ಬಸವಾದಿ ಶಿವಶರಣರನ್ನ ಮಂದಿರದಲ್ಲಿ ಸ್ಮರಿಸಿ, ಯಾರು ಮಾತನಾಡಬಾರ್ದು, ದಯವಿಟ್ಟು ವೇದಿಕೆಯಲ್ಲಿ ಯಾರು ಮಾತನಾಡಬಾರ್ದು. ಬಸವಾದಿ ಶಿವಶರಣರನ್ನ ಮಂದಿರದಲ್ಲಿ ಸ್ಮರಿಸಿ ವೇದಿಕೆಯಲ್ಲಿರುವ ಎಲ್ಲ ಪೂಜ್ಯರಿಗೆ ಪ್ರಣಾಮಗಳನ್ನು ಸಲ್ಲಿಸಿ, ಕರಿಯ ನಿತ್ತಡೆವಲ್ಲೆ, ಸಿರಿಯ ನಿತ್ತಡೆವಲ್ಲೆ, ಹಿರಿದಪ್ಪ ರಾಜ್ಯವನ್ನಿತ್ತಡೆವಲ್ಲೆ, ನಿಮ್ಮ ಶರಣರ ಸುನುಡಿಯ ಒಂದರಗಳಿಗೆ ಇತ್ತಡೆ ನಿಮ್ಮ ನಿತ್ಯ ಕಾಣ ರಾಮನಾಥ. ವೇದಿಕೆ ಮುಂದಿರುವಂಥ ಪ್ರೇಕ್ಷಕರು ಕೂಡ ಮೌನವಾಗಿದ್ದರೆ ಕೆಲವು ಆಲೋಚನೆಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ತೇವೆ. ಈಗ ತಾನೇ ನಾವು ಹೇಳಿದಂಥದ್ದು ದಾಸಿಮಯ್ಯನವರ ವಚನ. ಈ ಜಗತ್ತಿನಲ್ಲಿರುವಂಥ ಪ್ರತಿಯೊಬ್ಬರು ಕೂಡ ಸಂಪತ್ತು ಬೇಡ ಅಂತ ಹೇಳೋದಿಲ್ಲ, ಆದರೆ ದಾಸಿಮಯ್ಯನವರು ಹೇಳುವಂಥದ್ದು ನನಗದು ಯಾವುದೂ ಬೇಡ, ಕೊನೆಗೆ ದೇವರು ಬೇಡ ಅಂತ ಹೇಳ್ತಾರೆ. ಮತ್ತೇನು ಬೇಕು ಅಂತಂದರೆ ಶರಣರ ಒಳ್ಳೆಯ ಮಾತುಗಳು ನನ್ನ ಕಿವಿಯ ಮೇಲೆ ಬೀಳೋದಾದರೆ ಸಾಕು ಅಂತ ಹೇಳ್ತಾರೆ. ಆ ಶರಣರ ಮಾತುಗಳೇ ವಚನಗಳು. ವೇದಿಕೆಯಲ್ಲಿ ಮೇಲಿರುವಂಥವ್ರು ಯಾರು ದಯವಿಟ್ಟು ಮಾತಾಡಿ. ಶರಣರ ಮಾತುಗಳೇ ವಚನಗಳು. ವಚನ ಅಂತಂದರೆ ಭಾಷೆ, ಪ್ರಮಾಣ, ನುಡಿದಂತೆ ನಡೆಯುವಂಥದ್ದು, ನಡೆದಂತೆ ನುಡಿಯುವಂಥದ್ದು. ಹಾಗಾಗಿನೇ ಬಸವಣ್ಣವರು ಹೇಳ್ತಾರೆ, ಭಕ್ತಿ ಸುಭಾಷೆಯ ನುಡಿಯ ನುಡಿವೆ, ನುಡಿದಂತೆ ನಡೆವೆ, ನಡೆಯೊಳಗೆ ನುಡಿಯ ಪೂರೈಸುವೆ, ಮೇಲೆ ತೂಗುವ ತ್ರಾಸು ಕಟ್ಟಳೆ ನಿಮ್ಮ ಕೈಯಲ್ಲಿ, ಒಂದು ಜವೆ ಕೊರತೆಯಾದರೆ ಎನ್ನ ನದ್ದಿ ನೀನೆತ್ತು ಹೋಗ ಕೂಡಲ ಸಂಗಮ ದೇವ. ದೇವರಿಗೆ ಬಸವಣ್ಣವರು ಸವಾಲನ್ನು ಹಾಕ್ತಾರೆ. ಏನು ಆ ಸವಾಲು ಅಂತಂದರೆ, ಮಕ್ಕಳೇ, ಒಳ್ಳೆಯ ನಾಟಕ ಇದೆ. ನಾವೇನೇನು ಈಗ ಮಾತಾಡ್ತಾ ಇದ್ದೇವಲ್ಲ, ಈ ಎಲ್ಲ ಮಾತುಗಳನ್ನು ಒಂದಾಗಿಸಿ ಅರ್ಥಪೂರ್ಣವಾಗಿ ನಿಮ್ಮ ಮನಸ್ಸನ್ನು ಸೂರುಗೊಳ್ಳುವಂಥ ಜಂಗಮದೆಡೆಗೆ ಅನ್ನುವಂಥ ಬಸವಣ್ಣವರ ಬದುಕಿನ ಸುತ್ತ ಹೆಣೆದಿರುವಂಥ ಅಪರೂಪದ ನಾಟಕ 1.5 ಗಂಟೆ ಕಾಲ ನಡೆಯುತ್ತೆ. ಈ ಸಭೆ 8 ಗಂಟೆಗೆ ಮುಗಿಯುತ್ತೆ. ಮುಗಿದ ತಕ್ಷಣ ನಾಟಕ ಪ್ರಾರಂಭ ಆಗೋದ್ರಿಂದ ಸ್ವಲ್ಪ ಶಾಂತವಾಗಿ ನೀವು ಕೂತ್ಕೊಳ್ಬೇಕು ಅಂತ ಸೂಚನೆಯನ್ನು ನೀಡ್ತಾ ಬಸವಣ್ಣವರು ದೇವರಿಗೆ ಸವಾಲನ್ನು ಹಾಕ್ತಾರೆ. ಏನು ಸವಾಲು ಅಂತಂದರೆ, ನಾನು ಒಳ್ಳೆಯ ನುಡಿಯನ್ನು ನುಡಿತೇನೆ, ನುಡಿದ ಹಾಗೆ ನಡೀತೇನೆ. ನನ್ನ ನಡೆ ಮತ್ತು ನುಡಿಯ ನಡುವೆ ಒಂದು ಕುದುರೆ ಕೂದಲಿನಷ್ಟು ವ್ಯತ್ಯಾಸ ಬಂದರೆ ನನ್ನನ್ನು ತುಳಿದು ನೀನು ಎದ್ದು ಹೋಗು ಅಂತ ಹೇಳ್ತಾರೆ. ಇಂಥ ಸವಾಲನ್ನು ಹಾಕಿದ ಕಾರಣದಿಂದಾಗಿಯೇ ಬಸವಣ್ಣನವರು 12ನೇ ಶತಮಾನದಿಂದ ಇವತ್ತಿನವರೆಗೂ ನಮ್ಮೆಲ್ಲರ ಮನದಲ್ಲಿ ಸದಾ ಸ್ಮರಣೀಯರಾಗಿ ಉಳ್ಕೊಂಡಿದ್ದಾರೆ, ಸಾಂಸ್ಕೃತಿಕ ನಾಯಕರಾಗಿದ್ದಾರೆ. ಒಬ್ಬ ಸಾಂಸ್ಕೃತಿಕ ನಾಯಕ ಅಂತಂದರೆ ಜನರ ನೋವುಗಳನ್ನು ಅರ್ಥ ಮಾಡಿಕೊಂಡು ಆ ನೋವುಗಳಿಗೆ ಸರಿಯಾದ ಸ್ಪಂದನೆಯನ್ನು ನೀಡುವಂಥ ವ್ಯಕ್ತಿತ್ವ. ತಾಯಿಯವರು ಆಗಲೇ ಮಾತನಾಡ್ತಾ ಹೇಳಿದರು, ಬಸವಣ್ಣನವರು ಮಹಿಳೆಯರಿಗೆ ಯಾವ ಸ್ಥಾನಮಾನವನ್ನು ತಂದುಕೊಟ್ರು ಅಂತ ಹೇಳಿ. ಒಂದು ಕಾಲದಲ್ಲಿ ನ ಸ್ತ್ರೀ ಸ್ವಾತಂತ್ರ್ಯ ಅರ್ಹತೆ ಅನರ್ಹತೆ, ಸ್ವಾತಂತ್ರ್ಯ ಇಲ್ಲ ಅಂತ ಹೇಳ್ತಾ ಇದ್ರು. ಆದರೆ ಅಂಥ ಸ್ತ್ರೀಯರಿಗೆ ವಿಶೇಷವಾದಂಥ ಸ್ಥಾನಮಾನವನ್ನು ತಂದುಕೊಟ್ಟಂಥವ್ರು. ಹೆಣ್ಣು ಗಂಡು ಅನ್ನುವಂಥ ಭೇದ ಇಲ್ಲ. ಮೊಲೆ ಮುಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು, ನಡುವೆ ಸುಳಿಯುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಅಂತ ಹೇಳಿದರು. ಬಾಹ್ಯ ರೂಪದಿಂದ ಒಬ್ಬರನ್ನ ಹೆಣ್ಣು ಮತ್ತೊಬ್ಬರನ್ನ ಗಂಡು ಅಂತ ಗುರುತಿಸಬಹುದೇ ಹೊರತಾಗಿ ನಮ್ಮ ಒಳಗಡೆ ಇರುವಂಥ ಚೈತನ್ಯ ಅದು ಹೆಣ್ಣು ಅಲ್ಲ ಗಂಡು ಅಲ್ಲ ಅನ್ನೋದನ್ನು ಸ್ಪಷ್ಟಪಡಿಸೋದ್ರ ಮೂಲಕ ಸ್ತ್ರೀ ಪುರುಷರಲ್ಲಿ ಸಮಾನತೆಯನ್ನು ಜಾರಿಯಲ್ಲಿ ತಂದಂಥವರು ವಿಶ್ವಗುರು ಬಸವಣ್ಣನವರು. ಅಂಥ ಬಸವಣ್ಣನವರ ಸಂದೇಶ ಇವತ್ತು ಕೇವಲ ಭಾಷಣಕ್ಕೆ ಮಾತ್ರ ಸೀಮಿತವಾದರೆ ಸಮಾಜವನ್ನು ಪರಿವರ್ತನೆ ಮಾಡಲಿಕ್ಕೆ ಸಾಧ್ಯ ಆಗೋಲ್ಲ, ವ್ಯಕ್ತಿಯಲ್ಲೂ ಕೂಡ ಬದಲಾವಣೆ ಆಗೋಲ್ಲ. ಅವರ ಒಂದೊಂದು ನುಡಿಮುತ್ತುಗಳನ್ನು ನಮ್ಮ ಬದುಕಿನ ಅವಿಭಾಜ್ಯ ಅಂಗವಾಗಿಕೊಳ್ಳಬೇಕು. ಹೇಗೆ ಉಸಿರಾಟ ನಿಂತರೆ ನಮ್ಮ ಜೀವ ಹೋಗಿಬಿಡುತ್ತೋ ಹಾಗೆ ಬಸವ ಸಂದೇಶ ನಮ್ಮ ಬದುಕಿನಲ್ಲಿ ಬರದೇ ಇದ್ದರೆ ನಾವಿದ್ದೂ ಕೂಡ ಸತ್ತ ಹಾಗೆ ಅನ್ನುವಂಥ ಭಾವನೆಯನ್ನು ನಾವೆಲ್ಲರೂ ಕೂಡ ಬೆಳೆಸ್ಕೊಳ್ಬೇಕಾಗಿದೆ. ಆ ನೆಲೆಯಲ್ಲಿ ಮಠಾಧಿಪತಿಗಳ ಒಕ್ಕೂಟ ಈಗ ತಾನೇ ನಮ್ಮ ಗುರುಮಿಟ್ಕಲ್ ಸ್ವಾಮೀಜಿಯವರು ಹೇಳಿದ ಹಾಗೆ ನಾಲ್ಕಾರು ಸಾರಿ ಸಭೆಯನ್ನು ಮಾಡಿ ಬಸವ ಸಂಸ್ಕೃತಿ ಅಭಿಯಾನವನ್ನು ಕರ್ನಾಟಕದ 30 ಜಿಲ್ಲೆಗಳಲ್ಲಿ ಮಾಡಬೇಕು, 31 ಜಿಲ್ಲೆಗಳಲ್ಲಿ ಮಾಡಬೇಕು ಅನ್ನುವಂಥ ತೀರ್ಮಾನವನ್ನು ತೆಗೆದುಕೊಂಡ್ರು. ಈ ತೀರ್ಮಾನ ತೆಗೆದುಕೊಳ್ಳೋದೇನೋ ಸುಲಭ, ಆದರೆ ಇದನ್ನು ನಿರಂತರತೆಯನ್ನು ಕಾಯ್ದುಕೊಳ್ಳೋದಿದೆಯಲ್ಲ ಅಷ್ಟೇ ಕಷ್ಟ. ಕಷ್ಟ ಅಂತ ಹೇಳಿ ಕೈ ಬಿಡೋ ಹಾಗಿಲ್ಲ. ಎಷ್ಟೇ ನಿಷ್ಠುರಗಳು ಬಂದರೂ ಕೂಡ ಮತ್ತೆ ಮತ್ತೆ ಹೊಸ ಹೆಜ್ಜೆಗಳನ್ನು ಇಡ್ತಾನೆ ಹೋಗಬೇಕಾಗುತ್ತೆ. ಆ ನೆಲೆಯಲ್ಲಿ ನಾವು ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕರಿಗೆ ಹೇಳುವಂಥದ್ದು, ನಿಮ್ಮ ಬದುಕಿನಲ್ಲೂ ಕೂಡ ಅನೇಕ ಕಹಿ ಸಿಹಿ ಸಂದರ್ಭಗಳು ಬಂದೇ ಬರ್ತವೆ. ಅವೆಲ್ಲವೂ ಬಂದಾಗ ನಿಮ್ಮ ಮನೋಸ್ಥೈರ್ಯ ಸ್ವಲ್ಪವೂ ಕುಗ್ಗದ ಹಾಗೆ ಇರಬೇಕು. ಏನೇ ಬರಲಿ ಬಸವನ ದಯೆ ಇರಲಿ ಅನ್ನುವಂಥ ಭಾವನೆ ನಿಮ್ಮಲ್ಲಿ ಗಟ್ಟಿಗೊಳ್ಳಬೇಕು. ಹಾಗೆ ಗಟ್ಟಿಗೊಂಡಾಗ ಅದ್ಭುತವಾದಂಥ ಸಾಧನೆಯನ್ನು ನಿಮ್ಮ ಬದುಕಿನಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಈ ನೆಲೆಯಲ್ಲಿ ಇವತ್ತು ಎರಡು ಜನ ಅನೇಕ ರೀತಿಯ ಮಾತುಗಳನ್ನು ನಿಮ್ಮ ಮುಂದೆ ಆಡಿದರು. ನಮ್ಮ ಹಂದಿಗುಂದಿ ಸ್ವಾಮೀಜಿಯವರು ಮತ್ತು ಸಿದ್ದು ಯಾಕಪ್ಪರವಿಯವರು. ಮಾತೆಂಬುದು ಜ್ಯೋತಿರ್ಲಿಂಗ. ಬಹುಶಃ ನಾವು ಮಾತನ್ನು ಆಡೋದ್ರಲ್ಲಿ ಬಹಳ ಜಾಣರು, ಆದರೆ ಆ ಮಾತಿಗೆ ಅನುಗುಣವಾಗಿ ನಮ್ಮ ಬದುಕು ಇದೆಯೇ ಅಂತ ಹೇಳಿ ಆತ್ಮಾವಲೋಕನ ಮಾಡಿಕೊಳ್ಳುವಂಥದ್ದು ತುಂಬ ವಿರಳ. ಆದರೆ ಶರಣರು ತಮ್ಮ ಮಾತು ಮತ್ತು ಕೃತಿಯ ನಡುವೆ ಅಂತರ ಇಲ್ಲದ ರೀತಿಯಲ್ಲಿ ಬದುಕಿದಂಥವ್ರು. ಬಸವಣ್ಣವ್ರದೇ ಒಂದು ಮಾತು ನಾವು ಪದೇ ಪದೇ ಹೇಳ್ತಾ ಇರ್ತೇವೆ, ನಡೆಯಲರಿಯದೆ ನುಡಿಯಲರಿಯದೆ ಲಿಂಗವ ಪೂಜಿಸಿ ಫಲವೇನೋ ಫಲವೇನು, ಅವರ ಸುಖ ಎನ್ನ ಸುಖ, ಅವರ ದುಃಖ ಎನ್ನ ದುಃಖ, ಕೂಡಲ ಸಂಗನ ಶರಣರ ಮನನೊಂದಡೆ ಆನು ಬೆಂದೆನಯ್ಯ ಅಂತ ಹೇಳ್ತಾರೆ. ಯಾರು ಇಷ್ಟಲಿಂಗ ಪೂಜೆಯನ್ನು ಮಾಡ್ತೇವೋ ಆ ವ್ಯಕ್ತಿಯ ನಡಾವಳಿಕೆಗಳು ಹೇಗಿರಬೇಕು ಅನ್ನೋದನ್ನು ಬಸವಣ್ಣವರು ಈ ವಚನದಲ್ಲಿ ಪ್ರಸ್ತಾಪ ಮಾಡ್ತಾರೆ. ನಡೆಯಲರಿಯದೆ ನುಡಿಯಲರಿಯದೆ, ನಮ್ಮ ನಡೆ ನುಡಿಗಳಲ್ಲಿ ಅಂತರ ಇದ್ದರೆ ಇಷ್ಟಲಿಂಗವನ್ನು ನೀವು ನಿಷ್ಠೆಯಿಂದ ಪೂಜೆ ಮಾಡಿದರೂ ಕೂಡ ಪ್ರಯೋಜನ ಆಗೋದಿಲ್ಲ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಆ ಇಷ್ಟಲಿಂಗ ನಿಷ್ಠೆಯನ್ನು ಉಳ್ಳಂಥ ವ್ಯಕ್ತಿ ಸಮಾಜದ ಸುಖವೇ ತನ್ನ ಸುಖ ಅಂತ ಭಾವಿಸ್ಕೊಳ್ಬೇಕು, ಸಮಾಜದ ನೋವೇ ತನ್ನ ನೋವು ಅಂತ ಭಾವಿಸ್ಕೊಳ್ಬೇಕು. ಅದಕ್ಕಿಂತ ಮುಖ್ಯವಾಗಿ ಕೂಡಲ ಸಂಗನ ಶರಣರ ಮನನೊಂದಡೆ ಆನು ಬೆಂದೆನಯ್ಯ. ಯಾರು ಸಾತ್ವಿಕರೋ, ಸಜ್ಜನರೋ, ಶರಣರೋ ಅವರ ಮನಸ್ಸಿಗೆ ನೋವಾಗುವ ಹಾಗೆ ನಡ್ಕೊಂಡ್ರೆ ನಾವೇ ಬೆಂದು ಹೋಗ್ತೇವೆ ಅಂತ ಹೇಳ್ತಾರೆ. ಈ ಎಚ್ಚರ ಸಮಾಜದಲ್ಲಿರುವಂಥ ಮೊದಲು ನಮಗೆ ಬರಬೇಕಾದ ಈ ಕಾವಿಧಾರಿಗಳಿಗೆ. ಅನೇಕರು ನಮ್ಮ ಬಗ್ಗೆ ಪ್ರಶ್ನೆ ಮಾಡ್ತಾ ಇರೋದನ್ನು ಬೆಳಗ್ಗೆ ವಿದ್ಯಾರ್ಥಿಗಳು ಪ್ರಶ್ನೆ ಮಾಡಿದ್ರು. ನಿಮ್ಮ ಹೊಣೆಗಾರಿಕೆ ಏನು, ಜವಾಬ್ದಾರಿ ಏನು, ಕಾವಿಯನ್ನು ಯಾಕೆ ಧರಿಸ್ಕೊಂಡಿದ್ದೀರಿ, ನೀವು ಯಾಕೆ ಮದುವೆ ಆಗಿಲ್ಲ? ಬೆಳಿಗ್ಗೆ ಆ ವಿದ್ಯಾರ್ಥಿಗಳು ಕೇಳುವಂಥ ಪ್ರಶ್ನೆಗಳು ಬಹುಶಃ ಇವತ್ತು ಆ ವಿದ್ಯಾರ್ಥಿಗಳಿಗೆ ಸರಿಯಾದಂಥ ಸಂತೃಪ್ತಿಯನ್ನು ಕೊಟ್ಟಿವೆ ಅಂತ ನಾವು ಭಾವಿಸ್ಕೊಂಡಿದ್ದೀವಿ. ಕಾವಿ ಕೇವಲ ಒಂದು ಬಟ್ಟೆ ಅಲ್ಲ, ಆ ಬಟ್ಟೆಯ ಹಿಂದೆ ಒಂದು ಬದುಕಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಆಂಗ್ಲ ಭಾಷೆಯಲ್ಲಿ ಒಂದು ನುಡಿಗಟ್ಟಿದೆ, it is not the cloth that we wear, but it is the life that we lead ಅನ್ನೋ ಮಾತು. ನಾವು ಎಂಥ ಬಟ್ಟೆ ಧರಿಸ್ತೇವೆ ಅನ್ನೋದು ಮುಖ್ಯ ಅಲ್ಲ, ಯಾವ ಬಟ್ಟೆಯಲ್ಲಿ ನಡೀತೇವೆ. ಇಲ್ಲಿ ಬಟ್ಟೆ ಅನ್ನೋದು ಎರಡು ಅರ್ಥ, ಒಂದು ಈ ವಸ್ತ್ರ, ಇನ್ನೊಂದು ನಡೆಯುವಂಥ ಮಾರ್ಗ. ನಾವು ಎಂಥ ಬಟ್ಟೆ ಧರಿಸ್ತೇವೆ ಅನ್ನೋದು ಮುಖ್ಯ ಅಲ್ಲ, ಯಾವ ಮಾರ್ಗದಲ್ಲಿ ನಡೀತೇವೆ ಅನ್ನೋದು ಬಹಳ ಮುಖ್ಯ. ಆ ನೆಲೆಯಲ್ಲಿ ಕಾವಿಧಾರಿಗಳು ಮೊದಲು ತಮ್ಮ ಆತ್ಮಾವಲೋಕನವನ್ನು ತಾವು ಮಾಡಿಕೊಂಡು, ತಮ್ಮಲ್ಲಿರುವಂಥ ಓರೆ ಕೊರೆಗಳನ್ನು ಸರಿಪಡಿಸಿಕೊಂಡು, ಸಮಾಜಮುಖಿಯಾದಂಥ ಚಿಂತನೆಯನ್ನು ಇಟ್ಕೊಂಡು ಬಸವಣ್ಣನ ರೀತಿಯಲ್ಲಿ ಬದುಕೋದನ್ನು ರೂಢಿಸಿಕೊಂಡಾಗ ಮಠಗಳಿಗೆ, ಮಠಾಧಿಪತಿಗಳಿಗೆ ವಿಶೇಷವಾದಂಥ ಗೌರವ ಬರಲಿಕ್ಕೆ ಸಾಧ್ಯತೆ ಇದೆ. ಇವತ್ತು ಕೂಡ ಸಮಾಜದಲ್ಲಿ ಕಾವಿ ಕಂಡ್ರೆ ಅವರ ಬದುಕು ಹೇಗಿದೆ ಅಂತ ಭಾಳ ಜನ ನೋಡ್ತಾ ಇಲ್ಲ. ಕಾವಿ ಕಂಡ ತಕ್ಷಣ ಕಾಲಿಗೆ ಬೀಳಬೇಕು ಅಂತ ಹೇಳ್ತಾರೆ. ಆದರೆ ಶರಣರು ಹೇಳೋದೇನು, ಲಾಂಛನಕ್ಕೆ ತಕ್ಕ ಆಚರಣೆ ಇಲ್ಲದಿದ್ದರೆ ಕೂಡಲ ಸಂಗ ನೀ ಸಾಕ್ಷಿಯಾಗಿ ಛೀ ಎಂಬೆ. ಈ ಎಚ್ಚರ ಮುಖ್ಯವಾಗಿ ಭಕ್ತರಿಗೆ ಇರಬೇಕಾಗತ್ತೆ. ಯಾವ ಕಾವಿಧಾರಿ ಒಳ್ಳೆಯ ನಡಾವಳಿಕೆಗಳನ್ನು ತನ್ನಲ್ಲಿ ಅಳವಡಿಸ್ಕೊಳ್ಳೋದಿಲ್ವೋ, ಸಮಾಜಕ್ಕೆ ಸನ್ಮಾರ್ಗವನ್ನು ತೋರಿಸೋದಿಲ್ವೋ, ಮೌಢ್ಯಗಳ ದಾಸನಾಗಿ ನಮ್ಮನ್ನು ವಾಮ ಮಾರ್ಗಕ್ಕೆ ಎಳಿತಾನೋ ಅಂಥ ಕಾವಿಧಾರಿಗಳಿಗೆ ಛೀ ಅನ್ನುವಂಥ ಮನೋಭಾವ ಭಕ್ತರಲ್ಲಿ ಬಂತು ಅಂತಂದರೆ ಬಸವ ಸಂಸ್ಕೃತಿ ಅಭಿಯಾನ ಸಾರ್ಥಕ ಆಗುತ್ತೆ. ಇಲ್ಲ ಅಂತಂದರೆ ಭಕ್ತರು ಕೂಡ 11 ವರ್ಷ ಕೂಡ ಗೋವಿಂದ ಅನ್ನೋ ಹಾಗೆ ಇದು ಒಂದು ಸಮಾರಂಭ ಆಯಿತು. ನಮ್ಮೆಲ್ಲರ ಉದ್ದೇಶ ಇದೊಂದು ಸಮಾರಂಭ ಅಲ್ಲ, ಈ ಸಮಾರಂಭದ ಮೂಲಕ ಸುಸಂಸ್ಕೃತಿಯ ಬೀಜಗಳನ್ನು ನಾವೆಲ್ಲ ಬಿತ್ತಲಿಕ್ಕೆ ಬಂದಿದ್ದೇವೆ. ಆ ಬೀಜಗಳನ್ನು ಸರಿಯಾದ ರೀತಿಯಲ್ಲಿ ಪೋಷಣೆ ಮಾಡಿ ಅದರಿಂದ ಸತ್ಫಲವನ್ನು ಪಡಿಬೇಕಾದಂಥವ್ರು ನೀವು, ಹಾಗೆ ಪಡಿತೀರಿ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸ್ತಾ ಇಲ್ಲಿಯ ಪೂಜ್ಯ ಸ್ವಾಮೀಜಿಯವರು ನಿಮಗೆ ಗೊತ್ತಿದೆ, 2019ರಲ್ಲಿ ಮತ್ತೆ ಕಲ್ಯಾಣ ಅಂತ ಹೇಳಿ ಇದೇ ರೀತಿಯಲ್ಲಿ ಕರ್ನಾಟಕದ 30 ಜಿಲ್ಲೆಗಳಲ್ಲೂ ಕೂಡ ನಾವು ಆ ಅಭಿಯಾನವನ್ನು ಮಾಡಿದ್ವಿ. ಆ ಸಂದರ್ಭದಲ್ಲಿ ಯಾದಗಿರಿಯಲ್ಲಿ ನಮ್ಗೆ ಯಾರೂ ಪರಿಚಯ ಇಲ್ಲ. ಇಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದು ಹೇಗೆ, ಈ ಚಿಂತನೆ ನಮ್ಮನ್ನು ಕಾಡ್ತಾ ಇತ್ತು. ನಂತರ ನಮಗೆ ಗೊತ್ತಿದ್ದವರು ವಿಶ್ವಾರಾಧ್ಯ ಸತ್ಯಂಪೇಟೆ ಮತ್ತು ಸ್ವಾಮೀಜಿಯವರು. ಇಬ್ಬರಿಗೂ ನಾವು ಫೋನ್ ಮಾಡಿದ್ವಿ, ನೋಡಿ ನೀವಿಬ್ಬರು ಒಂದು ಸ್ವಲ್ಪ ಜವಾಬ್ದಾರಿ ತಗೊಂಡು ಇಲ್ಲಿ ಜನರನ್ನ ಸಂಘಟನೆ ಮಾಡಿ ನಮ್ಮ ಮತ್ತೆ ಕಲ್ಯಾಣ ಕಾರ್ಯಕ್ರಮ ಯಶಸ್ವಿ ಆಗುವ ಹಾಗೆ ಮಾಡಬೇಕು ಅಂತ ಮನವಿಯನ್ನು ಮಾಡಿಕೊಂಡಾಗ ಸ್ವಾಮೀಜಿಯವರು ಮತ್ತು ಸತ್ಯಂಪೇಟೆಯವರು ಮತ್ತು ಅವರ ಜೊತೆ ಅನೇಕ ಜನ ಸೇರಿಕೊಂಡು ತುಂಬ ಯಶಸ್ವಿಯಾಗಿ ಆ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದು ಇನ್ನೂ ನಮ್ಮ ಮನಸ್ಸಿನಲ್ಲಿ ಹೆಸರಾಗಿದೆ. ಹಾಗೆಯೇ ಈಗ ಮತ್ತೆ ಈ ಬಸವ ಸಂಸ್ಕೃತಿ ಅಭಿಯಾನವನ್ನು ನಡೆಸಿಕೊಡ್ಬೇಕು ಅಂತ ಹೇಳಿ ಭಾಲ್ಕಿಯ ಸ್ವಾಮೀಜಿಯವರು ಮತ್ತಿತರರು ಕೇಳಿಕೊಂಡಾಗ ಹೊಸ ಹೊಸ ಗುಂಪು ನಮ್ಮ ಜೊತೆ ಸೇರಿದೆ. ಈಗ ಅನೇಕರ ಪರಿಚಯವನ್ನು ಇಲ್ಲಿ ಮಾಡಿದರು. ಅವರೆಲ್ಲರೂ ಕೂಡ ತನು ಮನ ಧನವನ್ನು ಸಮರ್ಪಿಸಿ ಈ ಕಾರ್ಯಕ್ರಮದ ಯಶಸ್ವಿಗೆ ಕಾರಣೀಕರ್ತರಾಗಿದ್ದಾರೆ. ಆ ಎಲ್ಲರಿಗೆ ನಮ್ಮ ಮಠಾಧಿಪತಿಗಳ ಒಕ್ಕೂಟದಿಂದ ಕೃತಜ್ಞತೆಯನ್ನು, ಶುಭಾಶಯವನ್ನು ಹೇಳಲಿಕ್ಕೆ ಇಷ್ಟ. ಇದಕ್ಕಿಂತ ಹೆಚ್ಚಾಗಿ ಈ ಸಮಾರಂಭದಲ್ಲಿ ಅನೇಕ ಜನ ಸ್ವಾಮೀಜಿಯವರು, ಈಗ ನೀವು ಈ ವೇದಿಕೆಯಲ್ಲಿ ನೋಡ್ತಾ ಇದ್ದೀರಿ, ನಮ್ಮ ಹಿಂದಿನ ವೇದಿಕೆಗಳಲ್ಲೂ ಬಹಳ ಜನ ಪೂಜ್ಯರು ದಯಮಾಡಿಸ್ತಾ ಇದ್ದಾರೆ, ಈ ವೇದಿಕೆಯಲ್ಲೂ ಪೂಜ್ಯರು ದಯಮಾಡಿಸ್ತಾ ಇದ್ದಾರೆ. ಆ ಪೂಜ್ಯರಿಗೆ ನಾವ್ಯಾರೂ ಕೂಡ ಆಹ್ವಾನ ಪತ್ರಿಕೆಯಲ್ಲಿ ಹೆಸರಾಕಿ ನಿಮ್ಮನ್ನು ಕರಿತೇವೆ ಬನ್ನಿ ಅಂತ ಹೇಳೋಲ್ಲ. ಆದರೆ ಇದು ನಮ್ಮ ಕಾರ್ಯಕ್ರಮ ಅನ್ನುವಂಥ ಸದ್ಭಾವನೆಯನ್ನು ಇಟ್ಕೊಂಡು ಪೂಜ್ಯ ಸ್ವಾಮೀಜಿಯವರು ಪಾದಯಾತ್ರೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ, ವಿದ್ಯಾರ್ಥಿಗಳ ಜೊತೆ ಸಂವಾದ ನಡೆದಾಗ ಪಾಲ್ಗೊಳ್ತಾ ಇದ್ದಾರೆ, ಈಗ ಪಾಲ್ಗೊಂಡಿದ್ದಾರೆ, ಮುಂದಿನ ಕಾರ್ಯಕ್ರಮಗಳನ್ನು ಪಾಲ್ಗೊಳ್ತಲಿದ್ದಾರೆ. ಆ ಎಲ್ಲ ಪೂಜ್ಯರಿಗೆ ನಮಗೆ ಅನೇಕರ ಪರಿಚಯ ಇಲ್ಲ, ಪರಿಚಯ ಇಲ್ಲದೇ ಇದ್ದರೂ ಕೂಡ ಬಹಳ ಪ್ರೀತಿ ವಿಶ್ವಾಸವನ್ನು ಇಟ್ಕೊಂಡು ಅವರೆಲ್ಲ ಬರ್ತಾ ಇದ್ದಾರೆ. ಅವ್ರಿಗೆ ವಿಶೇಷವಾದಂಥ ಕೃತಜ್ಞತೆಯನ್ನು ಹೇಳಲಿಕ್ಕೆ ನಾವು ಇಷ್ಟಪಡ್ತೀವಿ. ಇನ್ನು ಕೊನೆಯ ಮಾತು, ಸಾಮಾನ್ಯವಾಗಿ ನಾವು ಯಾವಾಗಲೂ ಕೂಡ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಂಥ ನೆನಪಿಲ್ಲ. ಕಾರಣ ಏನು ಅಂತಂದರೆ, ಒಂದು ಹುಟ್ಟುಹಬ್ಬ ಆಚರಿಸ್ಕೊಳ್ಳೋದು ಅಂತಂದರೆ ನಮ್ಮ ವಯಸ್ಸು ಅಷ್ಟು ಕಡಿಮೆ ಆಯಿತು ಅಂತ.
ಉತ್ಸಾಹ ಕಡಿಮೆ ಆಗಿಬಿಡುತ್ತೆ ಅಂತ. ಈಗ ನಮಗೆ 74 ತುಂಬಿ 75ನೇ ವಯಸ್ಸಿಗೆ ಕಾಲಿಟ್ಟಿದ್ದೇವೆ ಅಂತಂದರೆ, ಒಂದು 100 ವರ್ಷ ಬದುಕ್ತೇವೆ ಅಂದರೆ 75 ವರ್ಷ ಕಳೆದು ಹೋಯಿತು. ಆ 75 ವರ್ಷದಲ್ಲಿ ನಾವು ಏನು ಮಾಡಿದ್ವಿ ಅಂತ ಆತ್ಮಾವಲೋಕನವನ್ನು ಮಾಡಿಕೊಂಡ್ರೆ ಖಂಡಿತ ನಾವು ಏನೂ ಮಾಡಿಲ್ಲ. ಇನ್ನು ಮಾಡಬೇಕಾದಂಥದ್ದು ಬಹಳ ಕೆಲಸ ಇದೆ, ಅವಧಿ ಕಡಿಮೆ ಇದೆ. ಹಾಗಂತ ಅವಧಿ ಕಡಿಮೆ ಇದೆ ಅಂತ ಮಲಿಕೊಳ್ಳೋದಲ್ಲ, ಮಾಡಬೇಕಾದಂಥ ಕೆಲಸ ಕಾರ್ಯಗಳನ್ನ ಶ್ರದ್ಧೆ, ಭಕ್ತಿ, ಗೌರವದಿಂದ ಮಾಡ್ತಾ ಹೋದರೆ ಎಷ್ಟು ವರ್ಷ ಬದುಕಿದ್ವಿ ಅನ್ನೋದು ಮುಖ್ಯ ಅಲ್ಲ, ಏನು ಮಾಡಿದ್ವಿ ಅನ್ನೋದು ಮುಖ್ಯ ಆಗುತ್ತೆ. ಹಾಗಾಗಿನೇ ಬಸವಣ್ಣವ್ರು ಹೇಳ್ತಾರೆ, ಲೇಸೆನಿಸಿಕೊಂಡು 5 ದಿನ ಬದುಕಿದರೇನು, ಲೇಸೆನಿಸಿಕೊಂಡು 4 ದಿನ ಬದುಕಿದರೇನು, ಲೇಸೆನಿಸಿಕೊಂಡು 3 ದಿನ ಬದುಕಿದರೇನು. ಕೊನೆಗೆ ಅವ್ರು ಹೇಳುವಂಥದ್ದು, ಕೂಡಲ ಸಂಗನ ಶರಣರಲ್ಲಿ ಲೇಸೆನಿಸಿಕೊಂಡು 1 ದಿನ ಬದುಕಿದರೆ ಸಾಲದೆ ಅಂತ ಹೇಳ್ತಾರೆ. ನಮ್ಮ ಸುತ್ತಮುತ್ತ ಇರುವಂಥ ಜನರಿಂದ ಒಳ್ಳೆಯವರಪ್ಪ ಅನಿಸ್ಕೊಂಡು ಕೆಲವೇ ಕಾಲ ಬದುಕಿದ್ರು ಕೂಡ ಅದು ಸಾರ್ಥಕವಾದಂಥ ಬದುಕಾಗುತ್ತೆ. ಅಂಥ ಬದುಕನ್ನು ಬಾಳಬೇಕು ಅನ್ನುವಂಥದ್ದೇ ನಮ್ಮೆಲ್ಲರ ಇಚ್ಛೆ. ಆದರೆ ಅನೇಕ ರೀತಿಯ ಟೀಕೆ ಟಿಪ್ಪಣಿಗಳು ಬರ್ತವೆ. ಯಾರು ನಿಷ್ಠುರವಾಗಿ ಮಾತನಾಡ್ತಾರೋ, ಇದ್ದದ್ದನ್ನು ಇದ್ದ ಹಾಗೆ ಹೇಳ್ತಾರೋ ಅವ್ರಿಗೆ ಅನೇಕ ಟೀಕೆಗಳು ಬರೋವಂಥದ್ದು ಉಂಟು. ಅವುಗಳನ್ನು ನಾವು ಸಕಾರಾತ್ಮಕವಾಗಿ ಸ್ವೀಕಾರ ಮಾಡ್ತೀವಿ, ನಕಾರಾತ್ಮಕ ಭಾವನೆ ನಮಗಿಲ್ಲ. ಈ ಹಿನ್ನೆಲೆಯಲ್ಲಿ ಇವತ್ತು ಅನೇಕ ಜನ ನಮ್ಮ ಹುಟ್ಟು ಹಬ್ಬ ಅಂತ ಹೇಳಿ ತಾವೇ ಆ ಸಂಭ್ರಮವನ್ನು ಅನುಭವಿಸಿದ್ದಾರೆ. ಹಾಗೆಯೇ ಈ ವೇದಿಕೆಯಲ್ಲಿ ಪೂಜ್ಯರು ಮತ್ತು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಗೌರವಿಸಿದ್ದು ನಮ್ಮ ಜವಾಬ್ದಾರಿಯನ್ನು ಇನ್ನಷ್ಟು ಹೆಚ್ಚು ಮಾಡಿದೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ, ಮತ್ತೆ ನಾಳೆ ರಾಯಚೂರಿನಲ್ಲಿ ಇದೇ ರೀತಿಯ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಅದರಲ್ಲೂ ನೀವೆಲ್ಲ ಭಾಗಿಗಳಾಗಬೇಕು ಅಂತ ಹೇಳ್ತಾ ಎಲ್ಲರಿಗೂ ಶುಭವನ್ನು ಕೋರಿ ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ.